18ನೇ ಲೋಕಸಭೆಗೆ ಚುನಾವಣೆ ನಡೀತಾ ಇದೆ. ಇದೇ ಹೊತ್ತಿಗೆ VVPATಗಳ ಪೂರ್ಣ ಎಣಿಕೆ ಕುರಿತ ತೀರ್ಪನ್ನ Supreme Court ಕಾಯ್ದಿರಿಸಿದೆ. ಇವಿಎಂಗಳ ಬಗ್ಗೆ ಅನುಮಾನ ವ್ಯಕ್ತಪಡಿಸಿ ಅನುಮಾನ ಬಗೆಹರಿದು ಜನರು ತಮ್ಮ ಮತ ಸರಿಯಾಗಿ ಚಲಾವಣೆ ಆಗಿದೆ ಅಂತ ಖಾತರಿಪಡಿಸಿಕೊಳ್ಳೋಕೆ ಇವಿಎಂಗಳಲ್ಲಿ ಚಲಾಯಿಸಿದ ಮತಗಳನ್ನ ಪೂರ್ಣ ಪ್ರಮಾಣದಲ್ಲಿ VVPATಗಳ ಜೊತೆ ಪರಿಶೀಲನೆ ಮಾಡುವಂತೆ ಕೋರಿ ಸಲ್ಲಿಕೆಯಾಗಿದ್ದ ಅರ್ಜಿಗಳ ವಿಚಾರಣೆ ನಡೆಸಿರುವ Supreme Court ತೀರ್ಪನ್ನ ಕಾಯ್ದಿರಿಸಿದೆ. ಈಗ ಇವಿಎಂಗಳಲ್ಲಿ ಮತ ಚಲಾವಣೆ ಆಗ್ತಿದೆ. 5%ರಷ್ಟು VVPATಗಳ ಮತ ಎಣಿಕೆ ಮಾಡಲಾಗುತ್ತೆ. ಈ ಪ್ರಮಾಣ ಮೊದಲು 1%ರಷ್ಟಿತ್ತು. Supreme Court ಮಧ್ಯಪ್ರವೇಶದಿಂದಲೇ ಈ ಪ್ರಮಾಣ 5%ಕ್ಕೆ ಏರಿಕೆ ಆಗಿದೆ. ಈಗ ಪೂರ್ಣ ಪರಿಶೀಲನೆ ಆಗಬೇಕು ಅಂತ ಕೋರಲಾಗಿದೆ. ಅರ್ಜಿದಾರರ ಪರವಾಗಿ ಹಿರಿಯ ನ್ಯಾಯವಾದಿ ಪ್ರಶಾಂತ್ ಭೂಷಣ್ ವಾದ ಮಂಡಿಸಿದ್ರು. ವಿಚಾರಣೆ ಸಂದರ್ಭ ನ್ಯಾಯಮೂರ್ತಿಗಳು ಒಂದು ಸಾಂವಿಧಾನಿಕ ಸಂಸ್ಥೆಯ ಕೆಲಸವನ್ನ ತಾವು ನಿಯಂತ್ರಣ ಮಾಡೋಕಾಗೋದಿಲ್ಲ, ವ್ಯವಸ್ಥೆ ಸುಧಾರಣೆಗೆ ಏನು ಬೇಕೋ ಅದನ್ನ ಮಾಡೋಣ, ಅದರ ಬಗ್ಗೆ ಕೇಳಿದಾಗ ಬ್ಯಾಲೆಟ್ ಪೇಪರ್ ಬೇಕು ಎನ್ನುವ ಸಲಹೆ ಸಿಗತ್ತೆ. ಇಲ್ಲಿಯವರೆಗೆ ಇವಿಎಂ ತಿರುಚಿರುವ ವರದಿಗಳಾಗಿಲ್ಲ. ಇವಿಎಂ ಮತ್ತು VVPATಗಳ ಮತ ಎಣಿಕೆಯಲ್ಲಿ ಈ ಹಿಂದೆ ಲೋಪದೋಷಗಳಾಗಿದ್ರೆ, ವ್ಯತ್ಯಾಸ ಕಂಡು ಬಂದಿದ್ರೆ ಅದನ್ನ ತೋರಿಸಬಹುದಲ್ಲ ಅಂತ ಕೋರ್ಟ್ ಕೇಳ್ತು. VVPATಗಳ ಎಣಿಕೆಯನ್ನ ಕಡ್ಡಾಯ ಮಾಡುವಾಗ ಮತ್ತು VVPAT ಪ್ರಮಾಣವನ್ನ 1%ರಿಂದ 5ಕ್ಕೆ ಹೆಚ್ಚಿಸುವಾಗ ನ್ಯಾಯಾಲಯವೇ ಮಧ್ಯಪ್ರವೇಶ ಮಾಡಿದೆ. ಆದ್ರೆ ಚುನಾವಣೆ ನಡೆಸೋದು ಮತ್ತು ನಿಯಂತ್ರಣ ಮಾಡೋದು ತಮ್ಮ ಕೆಲಸ ಅಲ್ಲ ಅಂತ ಕೋರ್ಟ್ ತಿಳಿಸಿದೆ. ಕೇವಲ ಶಂಕೆಯ ಆಧಾರದಲ್ಲಿ ಏನನ್ನೂ ಮಾಡೋಕೆ ಸಾಧ್ಯವಿಲ್ಲ ಎಂದ ಕೋರ್ಟ್ ಇಂದು ಚುನಾವಣಾ ಆಯೋಗಕ್ಕೆ ಕೆಲವು ಪ್ರಶ್ನೆ ಕೇಳಿ ಅಧಿಕಾರಿಗಳನ್ನ ಹಾಜರಾಗುವಂತೆ ತಿಳಿಸಿತ್ತು. ಬೇಕಾದ ಉತ್ತರಗಳನ್ನ ಪಡೆದುಕೊಂಡ ನ್ಯಾಯಾಲಯ ಉತ್ತರಗಳು ಸಿಕ್ಕಿವೆ, ವ್ಯವಸ್ಥೆ ಸುಧಾರಣೆಗೆ ಏನು ಮಾಡಬಹುದು ನೋಡೋಣ ಅಂತ ತೀರ್ಪನ್ನ ಕಾಯ್ದಿರಿಸಿದೆ. ವಿಚಾರಣೆ ಸಂದರ್ಭ ಸಂಪೂರ್ಣ VVPAT ಎಣಿಕೆಗೆ ನ್ಯಾಯಾಲಯ ಸಹಮತ ವ್ಯಕ್ತಪಡಿಸಿಲ್ಲ. ಇವಿಎಂನಲ್ಲಿ ವ್ಯತ್ಯಾಸ ಇದೆ ಅಂತ ತೋರ್ಸೋಕೆ ಅರ್ಜಿದಾರರಿಗೂ ಸಾಧ್ಯವಾಗಿಲ್ಲ. ಹಾಗಾಗಿ ಈಗಿರೋ ವ್ಯವಸ್ಥೆ ಸುಧಾರಣೆಗೆ ಕೋರ್ಟ್ ತನ್ನ ತೀರ್ಪಿನಲ್ಲಿ ಪ್ರಸ್ತಾಪ ಮಾಡಬಹುದು ಅನ್ನೋ ನಿರೀಕ್ಷೆ ಇದೆ. ಅದೇನೇ ಇದ್ರೂ ಈ ಚುನಾವಣೆಯ ಮತ ಎಣಿಕೆಗೆ ಅನ್ವಯ ಆಗುವಂತೆ ತೀರ್ಪು ಬರುತ್ತೋ ಇಲ್ವೋ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.